ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನ ಉತ್ತಮಪಡಿಸಿಕೊಳ್ಳುವುದಕ್ಕೆ ಕ್ರೀಡೆ ಸಹಕಾರಿ ಅಂತ ಸಿಎನ್ ಬಾಲಕೃಷ್ಣ ಹೇಳಿದರು. ಪತ್ರಕರ್ತರ ಮತ್ತು ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಸೌಹಾರ್ದಯುತ ವಾರ್ಷಿಕ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಬಳಿಕ ಅವರು ಮಾತನಾಡಿದರು. ಕ್ರೀಡೆಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮುಖ್ಯವಾದವು.
ಬೌಲಿಂಗ್ DYSP sir ಮಾಡಿದ್ದಾರೆ. SP sir ಈಗ ತಹಶೀಲ್ದಾರ್ ನವೀನ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ.
ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯವನ್ನ ಉತ್ತಮಪಡಿಸಿಕೊಳ್ಳುವುದಕ್ಕೆ ಕ್ರೀಡೆ ಸಹಕಾರಿ.
ಬ್ಯಾಟಿಂಗ್ ಟು ಮಾಡ್ತಾ ಇದ್ದಾರೆ.
ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಸಂಬಂಧಗಳನ್ನು ಕ್ರೀಡೆ ಬೆಸೆಯುತ್ತೆ. ಅಂತಹ ಬೆಳವಣಿಗೆಗೆ ಇಂದಿನ ಕ್ರೀಡಾಕೂಟ ಸಾಕ್ಷಿಯಾಗಿದೆ. ನಮ್ಮ ದೇಶದಲ್ಲಿ ಕ್ರಿಕೆಟ್ ಜನಪ್ರಿಯವಾದ ಕ್ರೀಡೆಯಾಗಿ ಹೊರಹೊಮ್ಮಿದೆ.
ಕ್ಲಬ್ನ ಅಧ್ಯಕ್ಷರಾದಂತಹ ಶ್ರೀಯುತ ವಿಜಯ್ ಅವರು, ಶ್ರವಣಬೆಳಗೊಳ ಠಾಣೆಯ ಇನ್ಸ್ಪೆಕ್ಟರ್.
ಬಳಿಕ ಆಸ್ಟ್ರೇಲಿಯಾದಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿದ್ರು. ಇನ್ನೂ ಹೆಚ್ಚು ಶ್ರಮ ಹಾಕಬೇಕಿತ್ತು ಎಂದರು. ಕ್ರೀಡಾಕೂಟದಲ್ಲಿ ಪಾರಿವಾಳವನ್ನ ಹಾರಿಸುವ ಮೂಲಕ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಬ್ಯಾಟ್ಸ್ಮನ್ ಆಗುವ ಮೂಲಕ ಕ್ರೀಡಾಂಗಣದಲ್ಲಿ ಬ್ಯಾಟ್ ಹಿಡಿದು ಸ್ಪರ್ಧಿಗಳಿಗೆ ಶಾಸಕರು ಉತ್ತೇಜನ ನೀಡಿದರು. ವೇದಿಕೆಯಲ್ಲಿ ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಪತ್ರಕರ್ತರು ಹಾಜರಿದ್ದರು.
ದೈಹಿಕವಾಗಿ ಮಾನಸಿಕವಾಗಿ ಮುಖ್ಯವಾದಂಥದ್ದು. ನಮ್ಮ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯವನ್ನು ಉತ್ತಮಪಡಿಸ್ಕೊಳ್ಳಿಕ್ಕೆ ಕ್ರೀಡೆಗಳು ಸಹಕಾರಿಯಾಗಿರ್ತವೆ. ರಾಜ್ಯ ರಾಜ್ಯಗಳ ನಡುವೆ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಆರ್ಥಿಕ, ರಾಜಕೀಯ, ಸಾಮಾಜಿಕ ಸಂಬಂಧಗಳನ್ನು ಕ್ರೀಡೆಗಳು ಬೆಸೆಯುತ್ತವೆ. ಅದಕ್ಕೆ ಇವತ್ತು ಈ ಕ್ರೀಡಾಕೂಟ ಸಾಕ್ಷಿಯಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಅದರಲ್ಲೂ ಕೂಡ ನಮ್ಮ ದೇಶದಲ್ಲಿ ಕ್ರಿಕೆಟ್ ಜನಪ್ರಿಯವಾದಂಥ ಕ್ರೀಡೆಯಾಗಿ ಹೊರಹೊಮ್ಮಿದೆ. ಇವತ್ತು ಆಸ್ಟ್ರೇಲಿಯಾದಲ್ಲಿ ನಮ್ಮ ಟೀಮ್ ಕೂಡ ಉತ್ತಮ ಆಡಿದ್ರು ಕೂಡ ಸರಣಿನಲ್ಲಿ, ಟೆಸ್ಟ್ ಸರಣಿನಲ್ಲಿ ತೊಂದರೆ ಅನುಭವಿಸಿದ್ವಿ. ಶಾಸ್ತ್ರಿಯಾಗಿ ಬೆನ್ಸನ್ ಹೆಡ್ಜಸ್ ಬಹುಶಃ ಪ್ರಥಮ ಆ ಒಂದು ವಿಶ್ವಕಪ್ನ ಗೆದ್ದಂಥ ಒಂದು ಸಂದರ್ಭ ನಾವು ಚಳ್ಳಕೆರೆಯಲ್ಲಿದ್ದು. TV ಪ್ರಸಾರ ಬರ್ತಾ ಇರಲಿಲ್ಲ. ಆ TV ಒಂಥರ ಬರೋದು, ಆ ಬಾಲ್ ಮಾತ್ರ ಬೌಂಡ್ರಿ ಲೈನ್ ದಾಟಿದ್ರೆ ಬಾಲ್ ಕಾಣುತ್ತಷ್ಟೇ. ಅದನ್ನು ಹೈಲೈಟ್ಸನ್ನು ಆಮೇಲೆ ನೋಡೋವು. ಆ ಫೈನಲ್ ಮ್ಯಾಚ್ನಲ್ಲಿ ಆ ಕರ್ನಾಟಕದ ಕೊಡುಗೆ ಅಪಾರವಾಗಿತ್ತು ಇವತ್ತು ಸಂದರ್ಭದಲ್ಲಿ. ಕಿರ್ಮಾನಿ, ರೋಜರ್ ಬಿನ್ನಿ ಅಂತ ಹಿಡಿದು ಹೆಚ್ಚು ಕೀಪರ್ಗಳು. ಅವತ್ತು man of the match Mohinder Amarnath ಇದ್ದಂಥ ದಿನಗಳು, ಮೊಹಿಂದರ್ ಅಮರ್ನಾಥ್. ಅವತ್ತು ವೆಸ್ಟ್ ಇಂಡೀಸ್ನಲ್ಲಿ ಕ್ಲೈವ್ ಲಾಯ್ಡ್.